ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ವೀಕ್ಷಕರೇ, ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಈ ದಿನದ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ಫಲಾಫಲ ಹಾಗೆ ಒಂದು ವಿಶೇಷ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯ ವಿಚಾರದ ಬಗ್ಗೆ ಆ ತಿಂಗಳೆಲ್ಲ ಪೂರ್ತಿ ಹೇಗಿರುತ್ತೆ ಅವ್ರಿಗೆ, ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ ಜೊತೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳು ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರೂಜಿ, ಸ್ವಾಗತ ನಿಮ್ಗೆ ಕಾರ್ಯಕ್ರಮಕ್ಕೆ.
ಹಿಮಾಕುಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಎಸ್ ವೀಕ್ಷಕರೇ, ಹಾಗೆ ಗುರೂಜಿಗಳನ್ನ ಮಾತನಾಡಿಸ್ತಾ ಗುರೂಜಿ ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರೂಜಿ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಏಕಾದಶಿ, ಕೃಷ್ಣ ಪಕ್ಷ ಮತ್ತು ಶ್ರವಣ ನಕ್ಷತ್ರವಾಗಿರುವಂಥದ್ದು. ಯೋಗ ಬಂದು ಶಿವಯೋಗ ಮತ್ತೆ ವಾರ ಬಂದು ಮಂಗಳವಾರ. ವಿಶೇಷವಾಗಿ ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯ ಆರು ಗಂಟೆ ಇಪ್ಪತ್ತೊಂದು ನಿಮಿಷ, ಸೂರ್ಯಾಸ್ತ ಬಂದು ಆರು ಇಪ್ಪತ್ತೊಂಬತ್ತು ಅಂತ ಹೇಳ್ತೀವಿ. ಅದೇ ರೀತಿ ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ನೋಡೋದಾದ್ರೆ ರಾಹುಕಾಲ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷ, ಯಮಗಂಟ ಕಾಲ ಒಂಬತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದು ನಿಮಿಷವಾಗಿದೆ. ಮತ್ತೆ ಗುಳಿಕ ಕಾಲ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ಐವತ್ತೇಳು ನಿಮಿಷ, ಮತ್ತೆ ಅಭಿಜಿತ ಮುಹೂರ್ತ ಬಂದು ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೂ ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನವಾಗಿದೆ.
ಓಕೆ ಗುರೂಜಿ, ಏಕಾದಶಿ ಅಂದ್ರೆ ಅವತ್ತಿನ ದಿನ ಏನೋ ಒಂದು ರೀತಿಯಾಗಿ ವಿಶೇಷ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಗುರೂಜಿ ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ. ರಾಶಿಗಳಲ್ಲಿಯೇ ಮೊದಲನೇ ರಾಶಿ ಮೇಷ ರಾಶಿಯ ಇವತ್ತಿನ ದಿನ ಯಾವ ರೀತಿಯಾಗಿದೆ ಗುರೂಜಿ?
ಮೇಷರಾಶಿಯವರಿಗೆ ಇವತ್ತು ನಿಮ್ಮ ಸಂಗ ಸಂಗಾತಿಯೊಂದಿಗೆ ಸೇರಿ ಆರಂಭಿಕ ಒಂದು ಕೆಲಸಗಳಲ್ಲಿ ತೊಡಗಬೇಕು ಅಥವಾ ಏನೋ ಒಂದು ಹೊಸ ವ್ಯಾಪಾರ ಮಾಡ್ತಿದ್ದೀರಾ, ಉದ್ಯೋಗದಲ್ಲಿ ಅವ್ರ ಸಜೆಷನ್ ಇಂದ ಮುಂದುವರಿತಿದ್ದೀರಾ, ನಿಮ್ಮ ಸಂಗಾತಿಯೊಂದಿಗೆ ಡಿಸ್ಕಷನ್ ಮಾಡಿ ತಗೊಳ್ಳಿ. ಇವತ್ತಿನ ದಿನ ತುಂಬಾ ನಿಮ್ಗೆ ಸೂಕ್ತವಾಗಿರುವಂಥದ್ದು ಮತ್ತು ಶ್ರೇಷ್ಠವಾಗಿರುವಂಥದ್ದಾಗಿರುತ್ತೆ.
ಸೊ ಇವತ್ತು ಮೇಷರಾಶಿಯವ್ರಿಗೆ ಕೂಡ ತುಂಬಾ ಸ್ವಲ್ಪ ಶ್ರೇಷ್ಠವಾದಂತಹ ದಿನ ಆಗಿದೆ. ಮುಂದಿನ ರಾಶಿ ವೃಷಭ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ. ಹೇಗಿದೆ ಇವತ್ತಿನ ದಿನ ವೃಷಭ ರಾಶಿಯವರಿಗೆ, ಶುಭವಾಗಿದೆಯೇ ಅಶುಭವಾಗಿದೆಯೇ ಅಂತ ಹೇಳಿ.
ಬಿಡುವಿರದ ಕಾರ್ಯಕ್ರಮದ ಹೊರತಾಗಿ ಕೂಡ ಇವತ್ತು ಆರೋಗ್ಯ ತುಂಬಾ ಚೆನ್ನಾಗಿರುವಂಥದ್ದು. ನಿಮ್ಮ ಬದುಕನ್ನು ಆದಷ್ಟು ಹಗುರವಾಗಿ ಇವತ್ತು ಯೋಚನೆ ಮಾಡುವಂಥದ್ದು, ಯಾವುದೇ ಒತ್ತಡ ಇಲ್ಲ, ಆರಾಮವಾಗಿ ಇವತ್ತಿನ ದಿನ ದಿನ ದಿನದ ಪ್ರಾರಂಭದಿಂದ ಒಂದು ಖುಷಿ, ಆರಾಮದಾಯಕವಾಗಿ ವಿಚಾರ ಇಡೀ ದಿನ ಈ ರೀತಿ ನಿಮ್ಮ ಒಂದು ದಿನವಾಗಿರುತ್ತೆ.
ಖುಷಿಯ ದಿನವಾಗಿದೆ ಇವತ್ತು ವೃಷಭ ರಾಶಿಯವರಿಗೆ ಕೂಡ ಒಳ್ಳೇದಾಗ್ಲಿ. ಹಾಗೆ ಗುರುಜಿ, ಮುಂದಿನ ರಾಶಿ ಮಿಥುನ ರಾಶಿಯ ದಿನ ಭವಿಷ್ಯ ಯಾವ ರೀತಿಯಾಗಿದೆ?
ಮಿಥುನ ರಾಶಿಯವರಿಗೆ ನೀವಿಂದು ಆರಾಮವಾಗಿ ವಿಶ್ರಾಂತಿ ಪಡೆಯುವಂಥ ದಿನವಾಗಿರುತ್ತೆ. ಆನಂದಿಸುವ ಮತ್ತು ಆಸಕ್ತಿಗಳ ಆಸಕ್ತಿದಾಯಕ ವಿಷಯಗಳಲ್ಲಿ ನೀವು ಅಧ್ಯಯನ ಮಾಡ್ತೀರಾ ಅಥವಾ ಆಸಕ್ತಿದಾಯಕ ವಿಚಾರಗಳಲ್ಲಿ ಅದರ ಒಟ್ಟಿಗೆ ವಿಚಾರದಲ್ಲಿ ನಿಮ್ಮ ವಿಚಾರಧಾರೆಯನ್ನು ತೊಡಗಿಸಿಕೊಳ್ಳುವಂಥದ್ದು ಇವತ್ತಿನ ದಿನವಾಗಿದೆ.
ಓಕೆ, ಮಿಥುನ ರಾಶಿಯವ್ರಿಗೂ ಕೂಡ ಇವತ್ತು ಸ್ವಲ್ಪ ಆಸಕ್ತಿದಾಯಕವಾಗಿರುವಂತಹ ದಿನ ಆಗಿದೆ, ಒಳ್ಳೇದಾಗ್ಲಿ ಗುರುಜಿ. ಮುಂದಿನ ರಾಶಿ ಕರ್ಕಾಟಕ ರಾಶಿಯ ಬಗ್ಗೆ ನೋಡೋಣ. ಹೇಗಿದೆ ಈ ದಿನ ಅವರಿಗೆ?
ಕರ್ಕಾಟಕ ಕರ್ಕಾಟಕ ರಾಶಿಯವರಿಗೆ ನೋಡೋದಾದ್ರೆ ಆರೋಗ್ಯ ಸುಧಾ ಸುಧಾರಿಸುವರಲ್ಲಿ ತುಂಬಾ ಒಳ್ಳೆಯ ದಿನ ಇವತ್ತು. ನೀವು ಒಂದು ಉತ್ತಮವಾಗಿರುವಂಥ ಯೋಗ, ಧಾನ್ಯ ಧ್ಯಾನ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಆ ರೀತಿ ಒಂದು ದಿನವನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತೀವಿ. ಈ ಒಂದು ಆಸನಗಳ ಮೂಲಕ ಇವತ್ತು ಇಡೀ ದಿನ ಉಲ್ಲಾಸದಾಯಕವಾಗಿರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಓಕೆ, ಕರ್ಕಾಟಕ ರಾಶಿಯವ್ರಿಗೂ ಕೂಡ ಇವತ್ತಿನ ದಿನ ಉಲ್ಲಾಸಕರವಾಗಿರ್ತಕ್ಕಂಥ ದಿನ. ಕರ್ಕಾಟಕ ರಾಶಿಯವ್ರಿಗೂ ಕೂಡ ಒಳ್ಳೇದಾಗ್ಲಿ. ಗುರುಜಿ, ಇವಾಗ ನಾವು ಪ್ರಶ್ನೆನ ನೋಡೋಣ. ಸೊ ಅವರು ಅವರ ಹೆಸರು ಮತ್ತೆ ಊರು ಹಾಗೆ ಒಂದು ಪ್ರಶ್ನೆನ ನಮ್ಗೆ ಕಳ್ಸಿದ್ರು. ಅವರ ಹೆಸರು ಬಂದು ಸಂಪದ ಅಂತ ಹೇಳಿ.
ಹೇಳಿ. ಹ್ಮ್ ಹ್ಮ್
ಸೊ ಹಾಗೆ ಇವರ ಜನ್ಮ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಒಂದು, ಜನ್ಮ ಸಮಯ ಒಂಬತ್ತು ಗಂಟೆ ಎರಡು ನಿಮಿಷ, ಅದು P M night time.
Okay
Okay, ಹಾಗೆ ಸ್ಥಳ ಬಂದ್ಬಿಟ್ಟು ಮಡಿಕೇರಿ.
ಓಕೆ
ಇವರು ತಮ್ಮ ಜಾಬ್ನ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ಓಕೆ ಸಂಪದ ಅವರು ಕೊಟ್ಟಿರುವಂತ ಮಾಹಿತಿ ಮೂರು ಹನ್ನೆರಡು ಎರಡ್ ಸಾವಿರದ ಒಂದು ಒಂಬತ್ತು ಗಂಟೆ ಎರಡು ನಿಮಿಷ ಮಡಿಕೇರಿ ಅಂತ ಕೊಟ್ಟಿರುವಂಥದ್ದು.
ಸಂಪದ ಅಂತ ಹೇಳಿ ಹೆಸರು. ಹ್ಮ್ ಹ್ಮ್
ಸಂಪದ ಅವರು ಹುಟ್ಟಿರೋದು ಸೋಮವಾರ ಹುಟ್ಟಿರುವಂಥದ್ದು, ಪುನರ್ವಸು ನಕ್ಷತ್ರ ಅಂತ ಅವ್ರದ್ದು ಜಾತಕದ ವಿಚಾರವಾಗಿ ಮಿಥುನ ರಾಶಿ ಅಂತ ಹೇಳ್ತೀವಿ, ಮತ್ತೆ ಕರ್ಕಾಟಕ ಲಗ್ನ. ಸೊ ಮಿಥುನ ರಾಶಿಯವರಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದಕ್ಕಿಂತ ಜಾಸ್ತಿ ಪ್ರಯತ್ನ ಬೇಕು ಅಂತ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಇವರು ಗೋಲ್ ಓರಿಯೆಂಟೆಡ್ ಇರ್ತಾರೆ, ಆದ್ರೂ ಕೂಡ ಕೆಲಸ ಒಂದೇ ಟೈಮಲ್ಲಿ ಮುಗಿದೇ ಇರುವಂಥದ್ದು ಇವರಿಗೆ ಸ್ವಲ್ಪ ಅಡಚಣೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತೆ ಇವರ ಒಂದು ದಶಾಭುಕ್ತಿ ವಿಚಾರವಾಗಿ ಶನಿ ಮಹಾದಶೆಯಲ್ಲಿ ಸೂರ್ಯ ಅಂತರ್ದಶೆ ನಡೀತಾ ಇದೆ. ಶನಿ ಜಾತಕದಲ್ಲಿ ಇವರಿಗೆ ಲಾಭಸ್ಥಾನದಲ್ಲಿರುವುದು ಒಂದು ಒಳ್ಳೆಯ ಸೂಚಕವಾಗಿರುವಂಥದ್ದು. ಆದ್ರೆ ಇಲ್ಲೇನಾಗುತ್ತೆ, ಸೂರ್ಯ ಅಂತರ್ದಶೆನಲ್ಲಿ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಬೇಕು. ಅಂದ್ರೆ ಬೇಗ ಕೆಲಸ ಕಂಪ್ಲೀಟ್ ಆಗ್ತಾ ಇರಲ್ಲ, ಅಂದ್ರೆ ಇವ್ರ ಪ್ರೊಫೆಷನಲ್ ಬಿಟ್ಟು ಅವ್ರ ಪರ್ಸನಲ್ ಲೈಫಲ್ಲಿ. ಸೊ ಆ ವಿಚಾರವಾಗಿ ನೋಡಿದ್ರೆ ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಸೂರ್ಯ ಅಂತರ್ದಶನೇ ಇದೆ. ನೆಕ್ಸ್ಟ್ ಬರುವಂಥದ್ದು ಇವರ ಜಾತಕದ ಅನುಸಾರವಾಗಿ ಶನಿ ಮಹಾದಶೆಯಲ್ಲಿ ಚಂದ್ರ ಅಂತರ್ದಶೆ ಜೂನ್ ಒಂದನೇ ತಾರೀಕಿಂದ ಪ್ರಾರಂಭ ಆಗ್ತಿರೋದ್ರಿಂದ ಇವರ ಒಂದು ಜಾತಕದಲ್ಲಿ ಚಂದ್ರ ತುಂಬಾ ಒಳ್ಳೆಯ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಇರೋದ್ರಿಂದ ಇವರಿಗೆ ಕೆಲಸ ಕಾರ್ಯಗಳಲ್ಲಿ ಅಂದ್ರೆ ಫಿಕ್ಸ್ಡ್ ಜಾಬ್ ಅಂತ ಏನ್ ಹೇಳ್ತೀವಿ. ಸೊ ಇವರಿಗೆ ನಿಮ್ಗೆ ಜೂನ್ ಫಸ್ಟ್ ವೀಕ್ ಇಂದ ಫಿಕ್ಸ್ಡ್ ಜಾಬ್ ಸಿಗುವಂಥದ್ದು, ಯಾವುದೇ ರೀತಿ ಅಡಚಣೆ ಇಲ್ಲ. ಶನಿ ಮಹಾದಶೆ ನಡೀತಾ ಇರೋದ್ರಿಂದ ಪ್ರತಿ ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಎಳ್ಬತ್ತಿ ಹಚ್ಚುವಂಥದ್ದು ಅಥವಾ ಶನೇಶ್ವರನ ಮಂತ್ರ ಯಥೇಚ್ಛವಾಗಿ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರಾಯ ಈ ಮಂತ್ರವನ್ನು, ಶನಿ ಚಾಲೀಸ ಈ ಮಂತ್ರವನ್ನು ಪ್ರತಿ ಶನಿವಾರ ಹೇಳ್ಬೋದು ಅಥವಾ ದಿನಾಲು ಹೇಳ್ಬೋದು. ಯಾಕಂದ್ರೆ ಇವರಿಗೆ ಶನಿ ಮಹಾದಶೆ ನಡೀತಿದೆ. ಈ ರೀತಿ ಮಾಡ್ಕೊಂಡ್ರೆ ಸಂಪದ ಅವರಿಗೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೇದಾಗುತ್ತೆ. ಜೂನ್ ಮೊದಲನೇ ವಾರದಿಂದ ಇವರಿಗೆ ತುಂಬಾ ಅನುಕೂಲ ಆಗುವಂಥದ್ದು ನೋಡ್ತಾ ಇರ್ತಾರೆ.
ಓಕೆ, ಅಂದ್ರೆ ಈ ವರ್ಷದ ಜೂನ್ ಮೊದಲನೇ ವಾರದಲ್ಲೇ ಕೂಡ ಅನುಕೂಲ ಆಗುವಂಥದ್ದು.
ಖಂಡಿತ ಅಮ್ಮ.
ಸಂಪದ ಅವರೇ, ನೀವು ಸಹ ಪ್ರಶ್ನೆನ ಕಳಿಸಿದ್ರಿ, ನಮ್ಗೆ ಪ್ರಶ್ನೆನ ಕೇಳಿದ್ರಿ, ಅದಕ್ಕೆ ಗುರೂಜಿಗಳು ಸಹ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗೆ ನೀವು ಶನಿ ಮಹಾತ್ಮನ ಒಂದು ಆರಾಧನೆಯನ್ನ ಮಾಡೋದ್ರಿಂದ ಹಾಗೆ ಎಳ್ಳೆಣ್ಣೆಯ ದೀಪವನ್ನ ಕೂಡ ಹಚ್ಚೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸಿದ್ದಾರೆ. ನೀವು ಸಹ ಅದೇ ಕ್ರಮವನ್ನ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಗುರೂಜಿ, ನಾವು ಕರ್ಕಾಟಕ ರಾಶಿಯ ಬಗ್ಗೆ ನೋಡಿದ್ವಿ. ಈಗ ಮುಂದುವರೆದು ಸಿಂಹ ರಾಶಿಯ ಇವತ್ತಿನ ದಿನ ಭವಿಷ್ಯ ಯಾವ ರೀತಿಯಾಗಿದೆ ಗುರುಜಿ?
ಸಿಂಹರಾಶಿಯವರಿಗೆ ನಿಮ್ಮ ಸಂತಾನ ಅಂದ್ರೆ ನಿಮ್ಮ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅವರ ಸಾಧನೆ ಇವತ್ತಿನ ದಿನ ನಿಮ್ಗೆ ಅಪಾರ ಸಂತೋಷವನ್ನು ನೀಡುವಂಥದ್ದು ಆಗಿರುವಂಥದ್ದು ದಿನವಾಗಿರುವಂಥದ್ದು. ಮತ್ತೆ ಇವತ್ತು ನಿಮ್ಗೇನೋ ಒಂದು ಐಡಿಯಾ ಬರುತ್ತೆ ಹೂಡಿಕೆ ಮಾಡುವಂಥ ವಿಚಾರದಲ್ಲಿ, ಎಲ್ಲೋ ಒಂದು long term investment, short term ಆಗಿರ್ಬೋದು, ಹೂಡಿಕೆಗೆ ಒಳ್ಳೆ ದಿನ ಆಗಿದೆ. ಈ ರೀತಿ ಮಾಡಿ ದಿನ ಶುಭವಾಗಿರುತ್ತೆ.
ಓಕೆ, ಇವತ್ತಿನ ದಿನ ಸಿಂಹ ರಾಶಿಯವರಿಗೂ ಕೂಡ ಶುಭದಾಯಕವಾಗಿರುವಂತದ್ದು. ಗುರೂಜಿ, ಮುಂದಿನ ರಾಶಿ ಕನ್ಯಾ ರಾಶಿ ಹೇಗಿದೆ ಇವತ್ತಿನ ಈ ದಿನ?
ಕನ್ಯಾ ರಾಶಿಯವರಿಗೆ ನಿಯಮಿತವಾದ ತೊಂದರೆಗಳು ಇವತ್ತು ಕಾಣಿಸ್ಕೊಳ್ಳುವಂಥದ್ದು. ನಿಮ್ಮ ಸಮಸ್ಯೆಗಳು ದೀರ್ಘಕಾಲಿಕ ಅಲ್ದಿರಾದ್ರೂ ಶಾರ್ಟ್ ಟರ್ಮ್ ಪ್ರಾಬ್ಲಮ್ಸ್ನ ಇವತ್ತು ನೋಡ್ತಾ ಬರ್ತೀವಿ. ಯಾವುದೇ ರೀತಿಯ ಆತಂಕ ಬೇಡ. ಒಂದು ಯಥೇಚ್ಛವಾಗಿ ರಾಶಾಧಿಪತಿಯ ಒಂದು ಧಾನ್ಯವಾದ ಹೆಸರು ಕಾಳನ್ನ ಬುಧ ನವಗ್ರಹಕ್ಕೆ ಕೊಟ್ಟು ಈ ದಿನ ನಿಮ್ಗೇನೋ ಒತ್ತಡ ಇದ್ರೂ ಅದನ್ನ ನಿವಾರಣೆ ಮಾಡ್ಕೊಳ್ತಾ ಬರ್ತೀವಿ.
ಓಕೆ, ಮುಂದುವರೆದು ಇನ್ನ ತುಲಾ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರೂಜಿ. ಹೇಗಿದೆ ಇವತ್ತಿನ ಈ ದಿನ, ವಿಶೇಷವಾಗಿದೆಯೇ?
ಆ ತುಲಾ ರಾಶಿಯವರಿಗೆ ನೋಡಿ, ನೀವು ಅತ್ಯಂತ ಪ್ರೀತಿಯ ಕನಸು ನನಸಾಗುತ್ತೆ. ಎಷ್ಟು ನೀವು ಪ್ರೀತಿಯಿಂದ ಏನೋ ಒಂದು ಕನಸು ಏನು ಕಾಣ್ತಾ ಇರ್ತೀರೋ ಇವತ್ತಿನ ದಿನ ನನಸಾಗುವಂಥ ದಿನ. ಮತ್ತು ನಿಮ್ಮ ವಿವೇಚನೆಯನ್ನು ಬಳಸಿ ಮನೆ ಸಂದ ಸದಸ್ಯರೊಂದಿಗೆ ಮಾತಾಡಿ, ಇಲ್ಲಾಂದ್ರೆ ಏನೋ ಒಂದು ತಪ್ಪು ಕಲ್ಪನೆಗಳಾಗುವಂಥದ್ದು, ಅಪಾರ್ಥಗಳಾಗುವಂಥದ್ದು ಇವತ್ತಿನ ದಿನ ತುಲಾ ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಓಕೆ ಗುರೂಜಿ, ಮುಂದಿನ ರಾಶಿ ವೃಶ್ಚಿಕ ರಾಶಿಯ ಬಗ್ಗೆ ನೋಡೋಣ. ಹೇಗಿದೆ ಇವತ್ತಿನ ಈ ದಿನ?
ವೃಶ್ಚಿಕ ರಾಶಿಯವರಿಗೆ ಇವತ್ತು ಅತಿಯಾದ ತಿನ್ನುವ ಆಸಕ್ತಿ ಜಾಸ್ತಿ ಆಗುವಂಥದ್ದು. ಅದಕ್ಕೆ ಅತಿಯಾಗಿ ತಿನ್ನುವುದನ್ನು ಸ್ವಲ್ಪ ತಪ್ಪಿಸಿ, ಮತ್ತೆ ತೂಕದ ಮೇಲೆ ಹಿಡಿತಾ ಇರಲಿ, ಇಲ್ಲಾಂದ್ರೆ ತೂಕದಿಂದ ಏನೋ ಏರುಪೇರುಗಳು ಆಗ ಆರೋಗ್ಯದಲ್ಲಿ ಸೂಚಿಸುವಂಥದ್ದು ದಿನವಾಗಿತ್ತೆ. ಆದಷ್ಟು ನಿಮ್ಮ ಇದರಲ್ಲಿ ಕಂಟ್ರೋಲ್ ಇರಲಿ ಅಂತ ಹೇಳ್ತೀವಿ.
ವೃಶ್ಚಿಕ ರಾಶಿಯವರು ಅಷ್ಟೇ ಇವತ್ತು ಅಂದ್ರೆ ಏನೇ ನೀವು ಒಂದು ಸೇವನೆ ಮಾಡುವಂತಹ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಳ್ಬಹುದು, ಇಲ್ಲಾಂದ್ರೆ ಆರೋಗ್ಯದಲ್ಲಿ ಕೂಡ ಏರುಪೇರಾಗುತ್ತೆ. ಓಕೆ ಗುರೂಜಿ, ಮುಂದುವರೆದು ಧನುರಾಶಿಯ ವಿಚಾರದ ಬಗ್ಗೆ ನೋಡೋಣ. ಹೇಗಿದೆ ಇವತ್ತಿನ ಈ ದಿನ ಇವರಿಗೆ?
ಧನುರಾಶಿಯವರಿಗೆ ನಿಮ್ಮ ಪಿ ಪ್ರೀತಿ ಪಾತ್ರರು ಅಥವಾ ನಿಮ್ಮ ಬಂಧು ಬಾಂಧವರು ಸುಮಾರು ದಿನದಿಂದ ಆಕಸ್ಮಿಕವಾಗಿ ಸಿಗುವಂಥದ್ದು. ಅದರಿಂದ ನಿಮ್ಮ ಎಷ್ಟೋ ದಿನದಿಂದ ಒಂದು ಏನು ನಿಮ್ಮ ಮನಸ್ಸಿನ ತೊಳಲಾಟಗಳಿರ್ಬೋದು, ಕಷ್ಟ ಕಾರ್ಪಣ್ಯಗಳಿರ್ಬೋದು, ಅವರಿಂದ ಹಂಚಿಕೊಂಡು ನಿಮ್ಮ ಮನಸ್ಸಿನ ಏನೋ ಒಂದು ಭಾರ ಅಂತ ಏನ್ ಹೇಳ್ತೀವಿ ಅದನ್ನ ಕಮ್ಮಿ ಮಾಡ್ಕೊಳ್ಳುವಂಥದ್ದು ದಿನ ಇವತ್ತಾಗಿದೆ. ಸೊ ಇದನ್ನ ಎಂಜಾಯ್ ಮಾಡಿ ಈ ಕ್ಷಣನ ಅಂತ ತಿಳಿಸ್ತಾ ಇದ್ದೀವಿ.
ಧನುರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ಒಳ್ಳೆಯದಾಗಿರ್ತಕ್ಕಂಥದ್ದು, ಅವ್ರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳ್ತಾ ಗುರೂಜಿ ಮುಂದುವರೆದು ಮಕರ ರಾಶಿಯ ಇವತ್ತಿನ ದಿನ ಭವಿಷ್ಯ ಹೇಗಿದೆ?
ಮಕರ ರಾಶಿಯವರಿಗೆ ಇವತ್ತು ಒತ್ತಡ ಸಹಿತವಾಗಿರುವಂಥ ದಿನ. ಕೆಲಸ ಕಚ ಕೆಲಸ ಕಾರ್ಯಗಳ ವಿಚಾರವಾಗಿ, ಕಚೇರಿ ವಿಚಾರವಾಗಿ ಅಥವಾ ಉದ್ಯೋಗದಲ್ಲಿ ಸ್ವಲ್ಪ ಸಮಸ್ಯೆ ಆಗಿರುವಂಥ ದಿನ. ಮೊದಲನೇ ಅರ್ಧ ದಿನ ಸ್ವಲ್ಪ ಒತ್ತಡ ಇರುತ್ತೆ, ಅದನ್ನ ಸರಿಯಾಗಿ ನಿಭಾಯಿಸಿ, ಅದ್ ತದನಂತರ ನಿಮ್ಮ ತಾಳ್ಮೆಯಿಂದ ನಿಭಾಯಿಸಿ, ತದನಂತರ ಮುಂದುವರೆದ ದಿನ ನಿಮಗೆ ಆ ಮುಂದಿನ ಅರ್ಧ ದಿನ ಚೆನ್ನಾಗಿರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಸೊ ಮಕರ ರಾಶಿಯವ್ರಿಗೆ ಅರ್ಧ ದಿನ ಶುಭ ಮತ್ತು ಅರ್ಧ ದಿನ ಅಶುಭ, ಸ್ವಲ್ಪ ತಾಳ್ಮೆಯನ್ನ ಅವರು ವಹಿಸ್ಬೇಕು ಅಂತ ಹೇಳಿ ಇವತ್ತಿನ ದಿನ ಭವಿಷ್ಯದಲ್ಲಿ ಮಕರ ರಾಶಿಯವ್ರಿಗೆ ಸ್ವಲ್ಪ ಎಚ್ಚರಿಕೆ ಅಂತ ಹೇಳ್ತಾ ಗುರೂಜಿ ಮುಂದುವರೆದು ಕುಂಭರಾಶಿ.
ಕುಂಭರಾಶಿಯವರು ನಿಮ್ಮ ಸ್ನೇಹಿತರು ನಿಮ್ಮ ನಿಮಗೆ ಅವಶ್ಯಕತೆ ವಿಚಾರವಾಗಿ ನಿಮ್ಮ ಹಣಕಾಸಿನ ಅವಶ್ಯಕತೆ ಆಗಿರ್ಬೋದು ಮತ್ತೆ ಪರ್ಸನಲ್ ಆಗಿ ಏನೋ ಹೆಲ್ಪ್ ಆಗಿರ್ಬೋದು, ಸೊ ಆ ವಿಚಾರವಾಗಿ ನಿಮಗೆ ಇವತ್ತು ಅನುಕೂಲತೆಗಳನ್ನ ಕುಂಭರಾಶಿಯವರಿಗೆ ಸೃಷ್ಟಿ ಮಾಡಿಕೊಡುವಂಥದ್ದು ಇರುವಂಥದ್ದು.
ಓಕೆ, ಕುಂಭರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ವಿಶೇಷವಾಗಿದೆ ಅಂತಾನೆ ಹೇಳ್ತಾ ಗುರುಜಿ, ಮೀನ ರಾಶಿ ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ದಿನ ಭವಿಷ್ಯ ಹೇಗಿದೆ?
ಉತ್ತಮ ಜೀವನಕ್ಕಾಗಿ ನಿಮ್ಮ ಆರೋಗ್ಯ ಮತ್ತು ಒಟ್ಟಾರೆ ವ್ಯಕ್ತಿತ್ವವನ್ನು ಸುಧಾರಿಸಲು ಇವತ್ತು ಪ್ರಯತ್ನಿಸಿ. ಇದರಿಂದ ನಿಮ್ಮ ಮೀನರಾಶಿಯವರ ದಿನ ಶುಭವಾಗಿರುವಂಥದ್ದು.
ಓಕೆ, ಇವತ್ತಿನ ದಿನ ಮೀನ ರಾಶಿಯವ್ರಿಗೆ ಕೂಡ ತುಂಬಾ ಶುಭದಾಯಕವಾಗಿದೆ. ಸೊ ದ್ವಾದಶ ರಾಶಿಗಳ ಫಲಾಫಲಗಳನ್ನ ಕೂಡ ನಾವು ತಿಳಿದುಕೊಂಡ್ವಿ. ಮುಂದುವರೆದು ಗುರುಜಿ ಮತ್ತೊಂದು ಅ ಹಾರೋಸ್ಕೋಪ್ ಬಂದಿರುವಂತದ್ದು. ಸೊ ಅವರು ಕೂಡ ತಮ್ಮ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಆ ಅವರ ಹೆಸರು ಮದನ್ ಅಂತ ಹೇಳಿ ನೋಡೋಣ.
ಓಕೆ, ಹಾಂ ಹಾಂ
ಅವರ ಜನ್ಮ ದಿನಾಂಕ ಆರು ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು, ಜನ್ಮ ಸಮಯ ಏಳು ಗಂಟೆ ಎಂಟು ನಿಮಿಷ, ಅದು ಕೂಡ ಪಿ ಎಂ ಅಲ್ಲಿ ಅಂತ ತಿಳಿಸಿದ್ದಾರೆ. ಆ ಇವರ ಊರು ಚಿತ್ರದುರ್ಗ.
okay
ಇವರು ತಮ್ಮ ಮದುವೆ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ ಡೇಟ್ ಆಫ್ ಬರ್ತ್ ಇನ್ನೊಂದ್ಸತಿ ಹೇಳಿ, ಅವ್ರು ಏನು ಕಳಿಸಿದ್ದಾರೆ?
ಆರು ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು.
ಓಕೆ ಮದನ್ ಅವರೇ, ಆರು ಎರಡು ತೊಂಬತ್ತೈದು, ಏಳು ಗಂಟೆ ಎಂಟು ನಿಮಿಷ, ಚಿತ್ರದುರ್ಗ ಅಂತ ಕೊಟ್ಟಿದ್ದೀರಾ.
ಹ್ಮ್ ಹೌದು,
ಪ್ರಶ್ನೆ ಏನು? ಮದುವೆ ವಿಚಾರವಾಗಿ ಕೇಳ್ತಾ ಇದ್ದಾರೆ.
ಹಾ ಹೌದು ಗುರುಜಿ.
ನೋಡಿ ಮದನ್ ಅವರೇ, ನಿಮ್ಮ ಜಾತಕದ ಅನುಸಾರವಾಗಿ ನೋಡೋದಾದ್ರೆ ನಿಮ್ಮ ಒಂದು ಮೇಷರಾಶಿ ಬರುತ್ತೆ, ಮತ್ತೆ ಸೋಮವಾರ ಹುಟ್ಟಿರೋದು ಅಶ್ವಿನಿ ನಕ್ಷತ್ರ. ಸೊ ಅಶ್ವಿನಿ ನಕ್ಷತ್ರ ಅಂದ್ರೆ ಸ್ವಭಾವತಃ ಇವರು ತುಂಬಾ ಒಳ್ಳೆಯವರಾಗಿರ್ತಾರೆ, ತುಂಬಾ ಸಹೃದಯರಾಗಿರ್ತಾರೆ, ಮತ್ತೆ ಹೆಲ್ಪಿಂಗ್ ನೇಚರ್ ತುಂಬಾ ಇರುತ್ತೆ, ಮತ್ತೆ ಒಳ್ಳೆ ಬಟ್ಟೆಗಳು ಹಾಕುವಂಥದ್ದು, ಒಳ್ಳೆ ಆಸಕ್ತಿ ಇರುವಂಥದ್ದು, ಮತ್ತೆ ಎಲ್ಲ ಕೆಲಸದಲ್ಲಿ ಸ್ವಲ್ಪ ಫಾಸ್ಟ್ನೆಸ್ ಇವರಲ್ಲಿ ಇರುತ್ತೆ. ಸಿಂಹ ಲಗ್ನದ ಜಾತಕ ಸ್ವಾಭಿಮಾನ ಜಾಸ್ತಿ ಮತ್ತು ಲಗ್ನದಲ್ಲೇ ಮಂಗಳ ಇರೋದ್ರಿಂದ ಮುಂಗೋಪ ಜಾಸ್ತಿ ಇರುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಸೊ ಮದುವೆಗೆ ಸಪ್ತಮ ಸ್ಥಾನದಲ್ಲಿ ಶನಿ ಇದ್ದಾಗ ನಮ್ಮ ಒಂದು ಸರ್ವೇ ಸಾಮಾನ್ಯ ಕಾರ್ಯಕ್ರಮದಲ್ಲೂ ಕೂಡ ತಿಳಿಸಿದೀವಿ ಅಮ್ಮ, ಅಂದ್ರೆ ಸಪ್ತಮ ಸ್ಥಾನ ಶನಿ ಇದ್ದಾಗ ಒಬ್ಬರ ಒಂದು ಜಾತಕದಲ್ಲಿ ಮೂವತ್ತಾರು ವರ್ಷದ ಗಂಟ ಮದುವೆ ಆಗ ಆಗದೆ ಇರುವಂತ ಸಮಸ್ಯೆ ನಾವು ನೋಡ್ತಾ ಬರ್ತೀವಿ.
ಹ್ಮ್
ಇವರಲ್ಲೂ ಕೂಡ ಸಪ್ತಮ ಶನಿ ಶನಿ ದೋಷ ನಿವಾರಣೆ ಮಾಡ್ಕೋಬೇಕು. ಆ ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ಮನೆ ಹತ್ರ ಇರುವಂತ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಎಳ್ಳೆಣ್ಣೆ ಕೊಟ್ಟು ಶನಿಯ ಒಂದು ಆರಾಧನೆ ಅಥವಾ ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಳುವಂಥದ್ದು ಇವರಿಗೆ ತುಂಬಾ ಸೂಕ್ತ. ಸೊ ಅದನ್ನ ಮಾಡಿಸ್ಕೊಂಡ್ರೆ ಇವರಿಗೆ ಈ ವರ್ಷದ ನವೆಂಬರ್ ನಂತರ ಇವರಿಗೆ ಮದುವೆ ಯೋಗ ಕೂಡ್ ಬರುವಂಥದ್ದು, ಕಂಕಣ ಬಲ ಇದೆ. ಜಾತಕಕ್ಕೂ ಕೂಡ ಗುರುಬಲ ಬರುವಂಥದ್ದು ಈ ವರ್ಷದಲ್ಲಿ. ಆದ್ರೆ ಕಂಕಣ ಬಲ ಬೇಕು. ಮದ್ವೆಗೆ ಸುಮಾರು ಜನ ಕೇಳ್ತಿರ್ತಾರೆ ವೀಕ್ಷಕರು, ಗುರುಬ ಗುರುಬಲ ಬಂದ್ರೆ ಸಾಕು ಅಂತ. ಗುರುಬಲ ಜೊತೆಗೆ ಕಂಕಣ ಬಲ ಬಂದ್ರೆ ಇವರಿಗೆ ಮದನ್ ಅವರ ಹಾರೋಸ್ಕೋಪ್ ಅಲ್ಲಿ ಆ ದೋಷಗಳನ್ನ ನಿವಾರಣೆ ಮಾಡ್ಕೊಂಡ್ರೆ ಅವರಿಗೆ ಸೂಕ್ತ ಸಮಯದಲ್ಲಿ ತಿಳಿಸಿರುವಂತ ಟೈಮಲ್ಲಿ ಮದುವೆ ಆಗುವಂಥದ್ದು ನಾವು ನೋಡ್ತಾ ಬರ್ತೇವೆ.
ಕಂಕಣ ಬಲ. ಓಕೆ ಗುರುಜಿ. ಸೊ ಮದನ್ ಅವರು ಕೂಡ ತಮ್ಮ ಪ್ರಶ್ನೆಯನ್ನ ಕೇಳಿದ್ರು, ಶನಿ ದೋಷ ಅನ್ನೋದೇನಿದೆ ಅದನ್ನ ನಿವಾರಿಸ್ಕೊಳ್ಳೋದ್ರಿಂದ ನೀವು ಸಹ ಆದಷ್ಟು ಬೇಗ ನಿಮ್ಮ ವೈವಾಹಿಕ ಜೀವನಕ್ಕೆ ನೀವು ಸಹ ಕಾಲಿಡ್ಬೋದು ಅಂತ ಹೇಳಿ ತಿಳಿಸ್ತಾ, ನೀವು ಗುರೂಜಿಯವರೊಟ್ಟಿಗೆ ನೇರವಾಗಿ ಮಾತನಾಡ್ಬೇಕು ಅಂದ್ರೆ ಪ್ರತಿ ಶನಿವಾರ ನೀವು ಕರೆ ಮಾಡಿದ್ರೆ ಗುರೂಜಿಯವರು ನೇರವಾಗಿ ನಿಮ್ಗೆ ಸಿಗ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಹಾಗೆ ಗುರೂಜಿ ಅವರಿಗೆ ಒಂದು ಪ್ರಶ್ನೆನ ಕೇಳ್ಬೇಕು, ನಾವು ಲೈವ್ ಅಲ್ಲಿ ಮಾತಾಡೋದಿಕ್ಕಾಗಲ್ಲ, ಅವರನ್ನ ಮೀಟ್ ಮಾಡ್ಬೇಕು, ಅವ್ರ ಹತ್ರ ಮಾತಾಡ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ಹೆಸರು, ಜನ್ಮಸ್ಥಳ, ಜನ್ಮ ದಿನಾಂಕ, ಜನ್ಮ ಸಮಯ, ಹಾಗೆ ನೀವು ಕೇಳೋದಕ್ಕೆ ಬಯಸುವಂತಹ ಒಂದು ಪ್ರಶ್ನೆಯನ್ನ ಅವ್ರಿಗೆ ಕಳ್ಸಿದ್ರೆ ಖಂಡಿತ ಗುರೂಜಿಗಳು ಉತ್ತರವನ್ನ ನೀಡ್ತಾರೆ ಅಂತ ಹೇಳಿ ತಿಳಿಸ್ತಾ, ಗುರೂಜಿ ಈಗ ಮೇಷರಾಶಿಯನ್ನ ನೋಡಿದ್ವಿ. ಅಂದ್ರೆ ಮೇಷರಾಶಿಯ ತಿಂಗಳ ಭವಿಷ್ಯ, ಏಪ್ರಿಲ್ ತಿಂಗಳ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ಹೇಳಿ ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡ್ವಿ. ಈಗ ಮುಂದಿನ ರಾಶಿ ವೃಷಭ ರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯ ಹೇಗಿದೆ ಗುರುಜಿ?
ನೋಡಿ, ಸಾಮಾನ್ಯವಾಗಿ ನಾವು ಎಲ್ಲಾ ರಾಶಿ ಭವಿಷ್ಯ ಗೋಚರದಿಂದ ನೋಡ್ತಾ ಬರ್ತೀವಿ.
ಹೌದು ಹೌದು.
ಸೊ ಗೋಚರದ ವಿಚಾರವಾಗಿ ಈಗ ಸೊ ಹಲವಾರು ವಿಚಾರದಲ್ಲಿ ಶನಿ ಬದಲಾವಣೆ ವಿಚಾರ ಎಲ್ಲಾ ರಾಶಿಗಳಿಗೆ ಹೇಗೆ ಪ್ರಭಾವ ಬೀರುತ್ತೆ ನಾವು ನೋಡ್ತಾ ಹೋಗ್ತಿದ್ವಿ.
ಹ್ಮ್ ಹ್ಮ್
ಮತ್ತೆ ಹಲವಾರು ನಾವು ನೋಡ್ತಿರುವಂತ ಯೂಟ್ಯೂಬ್ ವಾಹಿನಿ, ಟಿವಿ ಮಾಧ್ಯಮದಲ್ಲಿ ಶನಿ ಬದಲಾವಣೆ ವಿಚಾರವಾಗಿ ಹೇಳಿದ್ದಾರೆ. ಸೊ ಯಾವ ರೀತಿ ಶನಿ ಬದಲಾವಣೆ ಪ್ರಭಾವ ಹೇಗೆ ಬರುವಂಥದ್ದು.
ಹ್ಮ್ ಹ್ಮ್
ಮೊದಲೇದಾಗಿ ನಿಮ್ಗೆ ಶನಿ ಬಂದು ನಿಮ್ಮ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ ಯೋಗಕಾರಕ ಗ್ರಹ. ಯೋಗಕಾರಕ ಅಂದ್ರೆ ಕೇಂದ್ರ ಮತ್ತೆ ತ್ರಿಕೋನದ ಭಾವಾಧಿಪತಿ ಅಂತ ಹೇಳ್ತೀವಿ. ಇಲ್ಲಿ ನಿಮ್ಮ ವೃಷಭ ರಾಶಿಯವರಿಗೆ ಭಾಗ್ಯಾಧಿಪತಿ ಮತ್ತು ದಶಮಾಧಿಪತಿಯಾದ ಶನಿಯ ಬದಲಾವಣೆ ಲಾಭ ಸ್ಥಾನಕ್ಕೆ ಬರುವಂತದ್ದು. ಈ ಲಾಭ ಸ್ಥಾನಕ್ಕೆ ಬಂದಾಗ ಏನಾಗುತ್ತೆ, ನಿಮ್ಗೆ ತುಂಬಾ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುವಂಥದ್ದು.
ಹ್ಮ್ ಹ್ಮ್
ಈ ಮುಂಬರುವ ಎರಡೂವರೆ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ತುಂಬಾ ಒಂದು ಶನೇಶ್ವರನ ಒಂದು ಗೋಚಾರ ಅನುಕೂಲ ಪರಿಸ್ಥಿತಿ ನಿರ್ಮಾಣ ಮಾಡುತ್ತೆ. ಹೇಗೆ ದ ಕರ್ಮಾಧಿಪತಿ ಲಾಭಕ್ಕೆ ಬಂದ್ರೆ ಏನಾಗುತ್ತೆ ಅಂದ್ರೆ, ಮೊದಲೇದಾಗಿ ಕರ್ಮ ಅಂತಂದ್ರೆ ನಮ್ಮ ಪ್ರೊಫೆಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ವೃಷಭ ರಾಶಿಯವರ ಪ್ರೊಫೆಷನ್ ವಿಚಾರವಾಗಿ ಕೆಲಸದಲ್ಲಿ ಬಲ ಸಿಗುವಂಥದ್ದು, ಕೋರ್ಟು ಕಚೇರಿ ಮತ್ತೆ ಎಲ್ಲೆಲ್ಲಿ ನ್ಯಾಯ ತುಂಬಾ ದಿನದಿಂದ ಕೋರ್ಟ್ ಕಚೇರಿಗೆ ಅಲ್ದಾಡ್ತಿದ್ದಾರೆ ವೃಷಭ ರಾಶಿಯವರಿಗೆ ಈ ವರ್ಷ, ಈ ಎರಡೂವರೆ ವರ್ಷ ತುಂಬಾ ಚೆನ್ನಾಗಿ ಕ್ಲಿಕ್ ಆಗುವಂಥದ್ದು. ಮತ್ತೆ ಹಣ, ಆಸ್ತಿ, ಅಧಿಕಾರ ಹುಡ್ಕೊಂಡು ಬರುವಂಥದ್ದು ಈ ಒಂದು ಮಾಸದಲ್ಲಿ ನಾವು ನೋಡ್ತಾ ಬರ್ತೀವಿ. ಯಾವುದೇ ಭಯ ಬೇಡ. ಮುಖ್ಯವಾಗಿ ಏಪ್ರಿಲ್ ತಿಂಗಳಲ್ಲಿ ರಾಶಾಧಿಪತಿಯಾದ ಶುಕ್ರ ಮತ್ತೆ ಅಷ್ಟಮ ಸ್ಥಾನದಲ್ಲಿರುವಂತ ಶುಕ್ರ, ಅಷ್ಟಮ ಲಾಭಾಧಿಪತಿ ನಿಮ್ಮ ರಾಶಿಗೆ ಗುರು ಆಗ್ತಾನೆ. ಗುರು ಮತ್ತೆ ಶುಕ್ರರ ಪರಿವರ್ತನೆ, ವಿಶೇಷ ಪರಿವರ್ತನೆ ಯೋಗ ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆಗ್ತಾ ಇರುವಂತದ್ದು. ಈ ಯೋಗ ಜರುಗೋದ್ರಿಂದ ಏನಾಗುತ್ತೆ, ಇದರಿಂದ ಉತ್ತಮ ಫಲ, ಯಾವ ರೀತಿ ಉತ್ತಮ ಫಲ ನೀಡುತ್ತೆ ಅಂತಂದ್ರೆ, ಸ್ವಂತ ಮನೆಗೆ ಪರಿವರ್ತನೆ ಯೋಗ ಆಗೋದ್ರಿಂದ ಇಲ್ಲಿ ತುಂಬಾ ಅಲ್ಲಿ ಪರಿವರ್ತನೆ ಯೋಗ ಜೊತೆ ಪಂಚಗ್ರಹ ಕೂಟ ಅಂತ ಹೇಳ್ತೀವಿ. ಇವರಿಗೆ ಲಾಭ ಸ್ಥಾನದಲ್ಲಿ ಐದು ಗ್ರಹಗಳ ಕೂಟ, ಯಾವ್ದ್ಯಾವ್ದು, ರವಿ, ಬುಧ, ಸೂರ್ಯ, ಶುಕ್ರ, ರಾಹು ಗ್ರಹ ಗ್ರಹಗಳ ಒಂದು ಪಂಚಗ್ರಹ ಕೂಟ ಆಗ್ತಿದೆ.
ಹ್ಮ್ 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 ಅಂದ್ರೆ ಇಲ್ಲಿ ಬೇರೆ ಗ್ರಹಗಳ ಒಂದು ಸಂಚಾರದಿಂದನೂ ಕೂಡ ವೃಷಭ ರಾಶಿಯವರ ಎಫೆಕ್ಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ.
ಸೊ ಈ ಪಂಚಗ್ರಹ ಕೂಟ ಹೌದು, ಈಗ ಬೇರೆ ಗ್ರಹಗಳಂದ್ರೆ ನಾವ್ ಹೇಳ್ತಾ ಇದ್ದೀವಿ ಮುಖ್ಯವಾಗಿ ಫಸ್ಟ್ ಶನೇಶ್ವರನ ಗೋಚಾರದಿಂದ ಲಾಭ ಆಯ್ತು, ಮತ್ತೆ ರಾಶಾಧಿಪತಿಯಾದ ಶುಕ್ರ ಮತ್ತೆ ಅಷ್ಟಮ ಲಾಭಾಧಿಪತಿಯಾದ ಗುರು ಪರಿವರ್ತನೆ ಯೋಗದಲ್ಲಿ ಒಂದು ಒಳ್ಳೆಯ ಲಾಭಗಳನ್ನ ನಾವು ನೋಡ್ತಾ ಬರ್ತೀವಿ.
ಶನಿ, ಹೌದು. ಹ್ಮ್ ಹ್ಮ್
ಅದಲ್ದಿರ ಪಂಚಗ್ರಹಗಳು ಲಾಭ ಸ್ಥಾನದಲ್ಲಿ ಹನ್ನೊಂದನೇ ಮನೆಯಲ್ಲಿ ಐದು ಗ್ರಹಗಳ ಕೂಟ ಆಗ್ತಿರುವಂತದ್ದು, ರವಿ, ಬುಧ, ಸೂರ್ಯ, ಶುಕ್ರ, ರಾಹು ಗ್ರಹಗಳ ಕೂಟ ಲಾಭ ಸ್ಥಾನದಲ್ಲಿ ಆಗ್ತಿರುವಂತದ್ದು.
ಹ್ಮ್ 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 ಹ್ಮ್
ಸೊ ಇದರಿಂದ ಏನಾಗುತ್ತೆ, ಒಂದು ಪಂಚಗ್ರಹಗಳ ಕೂಟ ನಿಮ್ಮ ಲಾಭ ಸ್ಥಾನದಲ್ಲಿ ಆಗ್ತಿರೋದ್ರಿಂದ ವೃಷಭ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ತುಂಬಾ ಸದೃಢವಾಗಿರುವಂತ ಶರೀರ ಮತ್ತು ಸದ್ಗುಣವನ್ನು ಹೊಂದುವಂಥದ್ದು ಮತ್ತು ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಸಂತಾನ ಆಗುವಂಥದ್ದು ಈ ಮಾಸದಲ್ಲಿ, ಅಂದ್ರೆ ಕನ್ಸೀವ್ ಆಗುವಂಥದ್ದು ನೋಡ್ತಾ ಬರ್ತೀವಿ ಯಾರು ವೃಷಭ ರಾಶಿ ಹೆಣ್ಮಕ್ಳು ಇರ್ತಾರೋ. ಮತ್ತೆ ಸತ್ಕಾರ್ಯ ಮಾಡುವಂಥದ್ದು ಮತ್ತು ವಾಹನ ಸೌಖ್ಯ ಪ್ರಾಪ್ತಿ ಆಗುವಂಥದ್ದು ನೋಡ್ತಾ ಬರ್ತೀವಿ. ಮತ್ತೆ ಹೊಸ ವಾಹನದ ಒಂದು ಪ್ರಯ ತಗೊಳ್ಳುವಂತ ಯಾರು ಪ್ರಯತ್ನ ಪಡ್ತಿರ್ತಾರೋ ವೃಷಭ ರಾಶಿಯವರಿಗೆ ಈ ಮಾಸದಲ್ಲಿ ಒಳ್ಳೇದಾಗುವಂಥದ್ದು. ಮತ್ತು ರತ್ನ ಧಾನ್ಯಗಳ ವ್ಯಾಪಾರ ಮತ್ತು ಯಾ ಮೆಟಲ್ ಬಿಸ್ನೆಸ್ ಅಂತ ಏನ್ ಹೇಳ್ತೀರಾ ಅವ್ರಿಗೂ ಕೂಡ ವ್ಯಾಪಾರದಲ್ಲಿ ತುಂಬಾ ವೃದ್ಧಿ ಮತ್ತು ಲಾಭ ಇದರಿಂದ ನೋಡ್ತಾ ಬರ್ತೀವಿ. ಆಮೇಲೆ ವೃಷಭ ರಾಶಿ ಯಾರು ಗಂಡ್ ಮಕ್ಳು ಚಾಟ್ ಇರುತ್ತೋ ಅವರ ಪತ್ನಿಯಿಂದ ಅವರಿಗೆ ಆ ಲಾಭ ಬರುವಂಥದ್ದು ಮತ್ತೆ ಆಭರಣ ಕಳೆ ಖರೀದಿಯನ್ನ ಈ ಮನ್ ಈ ಒಂದು ಮಾಸದಲ್ಲಿ ನೋಡ್ತೀವಿ. ಮತ್ತು ಅತ್ಯಂತ ಹೆಚ್ಚಾಗಿ ಒಂದು ಆ ತುಂಬಾ ಇನ್ಫ್ಲೂಯೆನ್ಷಿಯಲ್ ಪೀಪಲ್ ಅಂತ ಹೇಳ್ತೀರಾ, ಯಾರು ದೊಡ್ಡ ವ್ಯಕ್ತಿಗಳ ಅವರ ಭೇಟಿ ಇವರಿಗೆ ಈ ಮಂತಲ್ಲಿ ಈ ಒಂದು ಮಾಸದಲ್ಲಿ ನಾವು ನೋಡ್ತಾ ಬರ್ತೀವಿ ಅಂತ.
ಹ್ಮ್ ಹ್ಮ್
ಮತ್ತೆ ಆ ಬೇರೆ ಬೇರೆ ಯಾರು ವೃಷಭ ರಾಶಿಯವರು ಅರಣ್ಯದ ಮೂಲದಿಂದ, ಜಲದ ಮೂಲದಿಂದ, ಯಾರ್ಯಾರು ಇದರಿಂದ, ಮತ್ತೆ ಆ ಈ ಅರಣ್ಯದ ಮೂಲ ಅಂತಂದ್ರೆ ಈಗ ಒಂದು ಅರಣ್ಯಕ್ಕೆ ಸಂಬಂಧಪಟ್ಟಂತದ್ದು ಯಾರು ಹೆಚ್ಚು ಹೆಚ್ಚು ಕಾರ್ಪೆಂಟರು ಅರಣ್ಯದಿಂದ ಬಳಸುವಂತ ಕಟ್ಟಿಗೆಯನ್ನ ಬಳಸ್ತಾರೆ, ಸೊ ಅವರಿಗೆ ಆದಾಯ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಈ ಸಾಮಿಲ್ ಅಂತ ಯಾರು ಕಟ್ಟಿಗೆ ಮಿಲ್ಲನ್ನು ನಡೆಸ್ತಾ ಇರ್ತಾರೋ ಅವ್ರಿಗೂ ಕೂಡ ಈ ವರ್ ಈ ಒಂದು ಮಾಸದಲ್ಲಿ ತುಂಬಾ ಒಂದು ಅನುಕೂಲಕತೆ ಆಗುವಂಥದ್ದು. ಮತ್ತೆ ಯಾರು ಅರಣ್ಯನ ನಂಬಿ ಬದುಕ್ತಿರ್ತಾರೆ, ಫರ್ನಿಚರ್ ಶಾಪ್ಸ್ ಅಂತ ಹೇಳ್ತೀವಿ, ಅವ್ರಿಗೂ ಕೂಡ ಆದಾಯ ಚೆನ್ನಾಗಿದೆ.
ಹ್ಮ್ ಹ್ಮ್
ಅದೇ ರೀತಿ ಚಂದ್ರನ ಒಂದು ಗೋಚಾರ ಇವರಿಗೆ ಯಾರು ಚಂದ್ರ ಅಂದ್ರೆ ನಾವು ಕ್ಷೀರಗ್ರಹ ಅಂತ ಹೇಳ್ತೀವಿ, ಅಂದ್ರೆ ಮಿಲ್ಕ್ ಮಿಲ್ಕ್ ಪ್ರಾಡಕ್ಟ್ಸ್ ನ ಯಾರು ನಂಬಿ ವ್ಯಾಪಾರ ಡೈರಿಯಲ್ಲಿ ಇರ್ತೀರೋ ಅವರಿಗೆ ತುಂಬಾ ಅನುಕೂಲಕರವಾಗಿರುವಂತ ಒಂದು ತಿಂಗಳಿನ ವಿಚಾರವಾಗಿ ನೋಡ್ತೀವಿ.
ಹ್ಮ್ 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 ದಿನ ತಿಂಗಳಾಗಿದೆ.
ಮತ್ತೆ ಈ ಒಂದು ವೃಷಭ ರಾಶಿಯವರು ಈ ಒಂದು ಮಾಸದಲ್ಲಿ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಹೆಚ್ಚು ಇನ್ವಾಲ್ವ್ಮೆಂಟ್ ತುಂಬಾ ಚೆನ್ನಾಗಿರುವಂತದ್ದು, ಧಾರ್ಮಿಕ ಯೋಗ ಉತ್ಪತ್ತಿ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಯಾರು ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಇರ್ತಾರೋ ಅವ್ರಿಗೂ ಕೂಡ ಈ ಮಾಸದಲ್ಲಿ ತುಂಬಾ ಚೆನ್ನಾಗಿ ಆಗಿರುವಂತದ್ದು ಅಂತ ಇದನ್ನ ನೋಡ್ತಾ ಬರ್ತೀವಿ. ಆಮೇಲೆ ಯಥೇಚ್ಛವಾಗಿ ದೇವರಲ್ಲಿ ಭಕ್ತಿ ಜಾಸ್ತಿ ಆಗುವಂಥದ್ದು, ಮಂತ್ರವನ್ನು ಆಲಿಸುವಂಥದ್ದು, ಮಂತ್ರ ಪಠನೆ ಮಾಡುವಂಥದ್ದು ಈ ಒಂದು ಮಾಸದಲ್ಲಿ ನಾವು ನೋಡ್ತಾ ಬರ್ತೀವಿ ಈ ರಾಶಿಯವರಿಗೆ.
ಓಕೆ, ಸೊ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಕೂಡ ಬಹಳ ಒಂದ್ ಸ್ವಲ್ಪ ಉಪಯುಕ್ತವಾದಂಥದ್ದು ಆ ಆ ತಿಂಗಳು ಕೂಡ ಆಗಿದೆ. ಅಂದ್ರೆ ಈ ತಿಂಗಳಲ್ಲಿ ಈ ಈ ಕೆಲಸ ಮಾಡಬಾರ್ದು ಅಂದ್ರೆ ಯಾವ ರೀತಿಯಾದಂಥ ಕೆಲಸವನ್ನ ಮಾಡಬಾರ್ದು ವೃಷಭ ರಾಶಿಯವರು ಗುರುಜಿ?
ನೋಡಿ, ಕೆಲವೊಂದು ಕೆಲಸ ಕಾರ್ಯಗಳಂತಂದ್ರೆ ಪಂಚಗ್ರಹಗಳ ಗ್ರಹಗಳ ಕೂಟನ್ನ ನೋಡೋದಾದ್ರೆ ಎಲ್ಲಾ ಕೆಲಸಗಳು ಲಾಭ ಲಾಭ ಕೊಡುವಂತಾನೆ ಕೆಲಸ. ಆದ್ರೆ ಅತ್ಯಂತವಾಗಿ ವಿಶೇಷವಾಗಿ ನೋಡೋದಾದ್ರೆ ಯಾವುದು ಓವರ್ ಥಿಂಕಿಂಗ್ ಬೇಡ, ಅತಿ ಭ್ರಮೆಯಲ್ಲಿ ಬದುಕೋದ್ ಬೇಡ. ಆಮೇಲೆ ಅತಿ ಪೂಜೆ ಮಾಡುವಂಥದ್ದು, ಅತಿ ನಂಬಿಕೆ ಇಟ್ಕೊಳ್ಳುವಂಥದ್ದು, ಓವರ್ ಕಾನ್ಫಿಡೆಂಟ್ ಆಗಿರುವಂಥದ್ದು. ಯಾಕಂದ್ರೆ ಎಲ್ಲಾನು ಕಂಫರ್ಟ್ ಇದ್ದಾಗ ಒಬ್ಬ ಹ್ಯೂಮನ್ ಟೆಂಡೆನ್ಸಿ ಅಂತ ಹೇಳ್ತೀವಿ, ಮಹಾ ಮಾನವನ ಸಹಜ ಗುಣ ಏನಂತಂದ್ರೆ ಎಲ್ಲಾನು ಅದಕ್ಕಷ್ಟೇ ಆಗ್ಬಿಡುತ್ತೆ ಅನ್ನೋ ಒಂದು ವಿಚಾರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದಕ್ಕೆ ಈ ಒಂದು ರಾಶಿಯವರಿಗೆ ಎಲ್ಲಾ ಗ್ರಹಗಳ ಗ್ರಹ ಗೋಚಾರಗಳು ಒಳ್ಳೆಯ ಪರಿಸ್ಥಿತಿ ನಿರ್ಮಾಣ ಮಾಡ್ತಿರೋದ್ರಿಂದ ಅವ್ರಿಗೆ ಯಾವುದೋ ಒಂದು ಓವರ್ ಕಾನ್ಫಿಡೆನ್ಸ್ ಇಟ್ಕೋಬೇಡಿ ಅಂತ ಹೇಳ್ತೀವಿ. ಇದು ಕೆಲಸ ಮಾಡಬಾರ್ದು ಅಂತಂದ್ರೆ ಯಾವುದು ವಿತೌಟ್ ಪ್ಲಾನಿಂಗು, ಯಾಕಂದ್ರೆ ಚಂದ್ರ ಒಂದು ಮನಸ್ಕಾರಕ ಗ್ರಹ, ಇವರಿಗೆ ಸ್ವಲ್ಪ ಚಂಚಲತೆ ಈ ಒಂದು ಮಾಸದಲ್ಲಿ ಕೊಡೋದ್ರಿಂದ ವಿತೌಟ್ ಪ್ಲಾನಿಂಗ್ ಯಾವುದೇ ಕೆಲಸ ಮಾಡಬಾರ್ದು ಅಂತ ನಾನು ತಿಳಿಸ್ತಾ ಬರ್ತೇನೆ.
ಓಕೆ, ವಿತೌಟ್ ಪ್ಲಾನಿಂಗ್ ಅಂದ್ರೆ ಏನು ಕೂಡ ಪೂರ್ವಾಗ್ರಹವಾಗಿ ಮೊದಲೇ ಮುಂಚಿತವಾಗಿ ನೀವೇನು ಪ್ಲಾನ್ ಮಾಡ್ಕೊಂಡಿಲ್ಲ ಅಂದ್ರೆ ಯಾವ ಕೆಲ್ಸಕ್ಕೂ ಕೂಡ ಕೈ ಹಾಕಬೇಡಿ ಏಪ್ರಿಲ್ ತಿಂಗಳಲ್ಲಿ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ತಾ ಇದ್ದಾರೆ. ಗುರೂಜಿ, ಇನ್ನು ಈ ರಾಶಿಯವರಿಗೆ ರಾಶ್ಯಾಧಿಪತಿಯವರಿಂದ ಅಂದ್ರೆ ಆ ಆ ರಾಶಿಯ ರಾಶ್ಯಾಧಿಪತಿ ಏನಿದ್ದಾರೆ ಅವರಿಂದ ಆಗುವಂತಹ ಅನುಕೂಲತೆಗಳು ಏನೇನು ಅಂತ ಹೇಳಿ.
ನೋಡಿ, ನಾನು ಅವಾಗಲೇ ತಿಳಿಸ್ದಂಗೆ ರಾಶಾಧಿಪತಿಯಿಂದ ತುಂಬಾ ಅನುಕೂಲವಾಗಿರುವಂತ ಪರಿವರ್ತನೆ ಯೋಗ ಇದೆ. ಯಾವುದು ಅತ್ಯಂತ ಶುಭಕರವಾದ ಗುರು ಗ್ರಹದ ಜೊತೆ ಅಷ್ಟಮ ಮತ್ತು ಲಾಭಾಧಿಪತಿಯಾದ ಗುರು ಮತ್ತೆ ನಿಮ್ಮ ರಾಶ್ಯಾಧಿಪತಿಯಿಂದ ಪರಿವರ್ತನೆ ಯೋಗ. ಪರಿವರ್ತನೆ ಯೋಗದಿಂದ ಲಾಭಗಳು ತುಂಬಾ ಚೆನ್ನಾಗಾಗುವಂಥದ್ದು, ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ ಆಗುವಂಥದ್ದು. ಗುರು ಬಂದು ನಿಮ್ಗೆ ದ್ವಿತೀಯ ರಾಶಿ ಮತ್ತು ಅಷ್ಟಮ ರಾಶಿ ಪರಿವರ್ತನೆ ಒಂದು ಪ್ರಕೃತಿ ವಿಚಾರವಾಗಿ ಇವರಿಗೆ ಅನುಕೂಲ ಆಗುತ್ತೆ. ಪ್ರಕೃತಿಯಲ್ಲಿ ಬೆಳೆಯುವಂಥದ್ದೇನು, ನರ್ಸರಿ ಬಿಸ್ನೆಸ್ ಅಂತ ಹೇಳ್ತೀವಿ, ಟೀ ಕಾಫಿ ತೋಟ ಬಿಸ್ನೆಸ್ ಆಗಿರ್ಬೋದು, ಯಾರು ಟೀ ಎಸ್ಟೇಟ್ ನಡೆಸ್ತಾ ಇದ್ದಾರೆ ಅವರಿಗೆ ಈ ಮಾಸದಲ್ಲಿ ತುಂಬಾ ಚೆನ್ನಾಗಾಗುವಂಥದ್ದು.
ಹ್ಮ್ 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 ಹ್ಮ್
ಆದ್ರೆ ಈ ಸ್ವಲ್ಪ ಪರಿವರ್ತನೆ ಯೋಗದಲ್ಲಿ ಇಲ್ಲಿ ಪಂಚಗ್ರಹ ಕೂಟದಿಂದ ಷಷ್ಠ ಭಾವಕ್ಕೆ ದೃಷ್ಟಿ ಬೀಳೋದ್ರಿಂದ ಸ್ವಲ್ಪ ಈ ಒಂದು ತಿಂಗಳಿನಲ್ಲಿ ನಿಮಗೆ ಹೊಟ್ಟೆ ಸಂಬಂಧಿತವಾಗಿರುವಂತ ಆ ಒಂದು ವೇದನೆಗಳನ್ನ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಹೊಟ್ಟೆಯಲ್ಲಿ ಏನೋ ಅಜೀರ್ಣ ಆಗ್ಬೋದು, ಮತ್ತೆ ಡೈಜೆಷನ್ ಇಂಡೈಜೆಷನ್ ಆಗ್ಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ತೀವಿ. ಆದ್ರೆ ಈ ಪರಿವರ್ತನೆ ಯೋಗದಿಂದ ರಾಶಾಧಿಪತಿಯ ಬಲದಿಂದ ಯಾರು ಶುಕ್ರ ಅಂದ್ರೇನೆ ಆರ್ಟ್ ಅಂತ ಹೇಳ್ತೀವಿ, ಆರ್ಟಿಸ್ಟ್ ಅಂತ ಹೇಳ್ತೀವಿ, ಅಂದ್ರೆ ಕಲೆ, ಯಾರು ಕಲೆ ಮತ್ತೆ ಕಲೆಗಾರರು ಯಾರಿರ್ತಾರೋ ಅವರಿಗೆ ಈ ಒಂದು ಮಾಸ ತುಂಬಾ ಚೆನ್ನಾಗಿರುತ್ತೆ.
ಹೌದು. ಹ್ಮ್ ಹ್ಮ್
ಮತ್ತೆ ವಿವಾಹದ ಸಂಬಂಧಿತವಾಗಿ ಅನುಕೂಲತೆಗಳು, ಏನೋ ಒಂದು ಹೊಸ ವಿವಾಹ ವೈವಾಹಿಕ ಜೀವನದ ವಿಚಾರವಾಗಿ ಮಾತುಕತೆ ಆಗ್ಬೋದು, ಅಥವಾ ಯಾರು ನವ ಒಂದು ವಿವಾಹಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರೋ ಅವ್ರಿಗೂ ಕೂಡ ಈ ಮಾಸ ಒಳ್ಳೇದಾಗಿರುವಂಥದ್ದು. ಓವರ್ ಆಲ್ ಆಗಿ ವಿವಾಹದಲ್ಲಿ ಅಭಿವೃದ್ಧಿ ಮತ್ತೆ ಆರೋಗ್ಯದಲ್ಲಿ ವೃದ್ಧಿ ಅಂತ ಹೇಳ್ತೀವಿ. ಮತ್ತೆ ಆ ವೃಷಭ ರಾಶಿ ಯಾರು ಮೆಡಿಕಲ್ ಪ್ರೊಫೆಷನಲ್ಸ್ ಇರ್ತಾರೋ ಅವ್ರಿಗೂ ಕೂಡ ಒಂದು ಆ ಎಲ್ಲಾ ಒಂದು ವಿಚಾರದಲ್ಲಿ ಒಳ್ಳೇದಾಗುತ್ತೆ. ಮತ್ತೆ ರಾಶಾಧಿಪತಿಯ ಬಲದ ವಿಚಾರವಾಗಿ ಆರ್ಥಿಕವಾಗಿ ಈ ವರ್ಷದಲ್ಲಿ ಯಾ ಈ ಮಾಸದಲ್ಲಿ ಯಾವುದೇ ಒಂದು ಕುಸಿತ ಇಲ್ಲ, ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್
ನಿಮ್ಮ ಪರಿಶ್ರಮಕ್ಕೆ ತಕ್ಕ ವೃಷಭ ರಾಶಿಯವರಿಗೆ ಫಲ ಸಿಗುವಂಥದ್ದು. ಓವರ್ ಆಲ್ ಆಗಿ ಈ ತಿಂಗಳಲ್ಲಿ ನೋಡೋದಾದ್ರೆ ಯಾವುದನ್ನೇ ಏನಂತಂದ್ರೆ ಆ ಸ್ವಲ್ಪ ಆರೋಗ್ಯದ ವಿಚಾರವಾಗಿ ನಾನು ಏರ್ಪೇರು ಏನ್ ತಿಳಿಸ್ಕೊಟ್ಟೆ, ಆದಷ್ಟು ನೀವು ಮನೆ ಊಟನ್ನೇ ಮಾಡಿ, ಹೊರಗಡೆ ಊಟ ತಿನ್ಬೇಡಿ, ಎಣ್ಣೆ ಕರ್ದ ಪದಾರ್ಥಗಳನ್ನ, ಮತ್ತೆ ಈ ಸ್ಪೈಸಿ ಫುಡ್ ಅಂತ ಏನ್ ಹೇಳ್ತಾರಲ್ಲ, ಅಂದ್ರೆ ಪ್ಯಾಕೇಜ್ಡ್ ಫುಡ್ಡು, ಸ್ಪೈಸಿ ಫುಡ್ಡು ಮತ್ತೆ ಪ್ರಾಸೆಸ್ಡ್ ಫುಡ್ ಅಂತ ಹೇಳ್ತಾರೆ. ಸೊ ಆ ವಿಚಾರದಲ್ಲಿ ಇವರಿಗೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ರೆ ರಾಶಾಧಿಪತಿ ಬಲದಿಂದ ಚೆನ್ನಾಗಿ ಇದನ್ನ ಆಗ್ತಾ ಬರುತ್ತೆ. ಹೊಟ್ಟೆ ಅಲ್ದಿರೋ ಸ್ವಲ್ಪ ದಂತ ಸಮಸ್ಯೆಗಳನ್ನ ಕಾಣಿಸ್ಕೊಳ್ಳುವಂಥದ್ದು. ಅದಕ್ಕೆ ಯಾವುದೇ ರೀತಿ ಸಣ್ಣ ಪುಟ್ಟ ನಮ್ಮ ಜ್ಯೋತಿಷಾಸ್ತ್ರದಲ್ಲಿ it is a point of caution ಅಂತ ಎಷ್ಟೋ ಜನ ಹೇಳ್ತಿರ್ತಾರೆ. ಒಂದೊಂದು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಏನೋ ಒಂದು ಭಯ ಆಗುತ್ತೆ ಅಂತ. ಯಾರು ಜ್ಯೋತಿಷ್ಯಕ್ಕೆ ಭಯ ಪಟ್ಕೊಳ್ಳುವಂತ ವಿಚಾರ ಅಲ್ಲ. ಇದನ್ನೆಲ್ಲಾನು ಪೂರ್ವಾಗ್ರಹವಾಗಿ ಅಂದ್ರೆ it is knowing a science ಅಂತ. ಈ ರೀತಿ ಕಾಂಬಿನೇಷನ್ ಈ ಗ್ರಹಗಳಿದ್ರೆ ಈ ಕಾಂಬಿನೇಷನ್ ನಿಮ್ಮ ರಾಶಿಯವರಿಗೆ ಬರುತ್ತಂತೆ. ಸೊ ಆ ವಿಚಾರವಾಗಿ ನೋಡೋದಾದ್ರೆ ಹೊಟ್ಟೆ ಸಂಬಂಧಿತವಾಗಿ ದಂತ ಸಮಸ್ಯೆಗಳ ವಿಚಾರವಾಗಿ ಸ್ವಲ್ಪ ಹುಷಾರಾಗಿರ್ಬೇಕು ನಿಮ್ಮ ವೃಷಭ ರಾಶಿಯವರಿಗೆ. ತುಂಬಾ ಎಲ್ಲ ಒಂದು ಓವರ್ ಆಲ್ ಪರ್ಸೆಂಟೇಜ್ ಅಂತ ನೋಡಿದಾಗ ಶೇಕಡ ಎಂಬತ್ತು ಪ್ರತಿಶತ ಇವರಿಗೆ ಚೆನ್ನಾಗಿರುವಂಥದ್ದು, ಇಪ್ಪತ್ತು ಪ್ರಶಿ ಪ್ರತಿಶತ ಸ್ವಲ್ಪ ಸಾಧಾರಣವಾಗಿರುವಂಥದ್ದು. ಅವರು ಅದನ್ನ ಕಾಳಜಿಯಿಂದ ಅದಕ್ಕೆ ತಕ್ಕ ಪರಿಹಾರಗಳನ್ನ ಮಾಡ್ಕೊಂಡಾಗ ಇದು ಹೇಳ್ತೀವಿ. ಇದು ಕೊನೆಯ ಭಾಗವಾಗಿ ಪರಿಹಾರ ಕೂಡ ಪರಿಹಾರಗಳು ಕೂಡ ನೋಡ್ಬೋದು.
ಓಕೆ ಗುರುಜಿ, ಈಗ ಒಂದು ಶುಭ ಸಂಖ್ಯೆ, ಅದೃಷ್ಟದ ಸಂಖ್ಯೆ ಏಪ್ರಿಲ್ ತಿಂಗಳಲ್ಲಿ ಅಂದ್ರೆ ಯಾವ್ದಾಗಿರುತ್ತೆ ವೃಷಭ ರಾಶಿಯವ್ರಿಗೆ?
ನೋಡಿ, ವೃಷಭ ರಾಶಿಯವರಿಗೆ ನಾನು ಹೇಳ್ದಂಗೆ ಶುಕ್ರ ಅಧಿಪತಿ ಆಗಿರೋದ್ರಿಂದ ಸಿಕ್ಸ್ ಕಾಂಬಿನೇಷನ್ ತುಂಬಾ ಒಳ್ಳೇದು, ಫೈವ್ ಕಾಂಬಿನೇಷನ್ ತುಂಬಾ ಒಳ್ಳೇದು. ಆದ್ರೆ ಯಾವತ್ತು ನಂಬರ್ಸ್ನ ಚೂಸ್ ಮಾಡ್ಕೋಬೇಕಾದಾಗ ವೆಹಿಕಲ್ ನಂಬರ್ ಆಗಿರ್ಬೋದು, ಮತ್ತೆ ಮನೆ ನಂಬರ್ ಆಗಿರ್ಬೋದು, ಅಂದ್ರೆ ಅಪಾರ್ಟ್ಮೆಂಟ್ ನಂಬರು ಅಥವಾ ಮತ್ತಿನ್ನೇನೋ ನಂಬರ್ನ ಯಾವತ್ತು ನಮಗೆ ಏನಂತೀವಿ ಅಸೆಂಡಿಂಗ್ ಆರ್ಡರ್ ಇರಬೇಕು, ಡಿಸೆಂಡಿಂಗ್ ಆರ್ಡರ್.
ಹ್ಮ್
ಕೆಲವರು ಸಿಕ್ಸ್ ಫೈವ್ ತಗೊಂತಾರೆ, ಫೈವ್ ಸಿಕ್ಸ್ ಅನ್ನೋ ರೇಷಿಯೋದಲ್ಲಿ ತಗೊಳ್ಳಿ.
ಹ್ಮ್
ಮತ್ತೆ ಯಾವುದೇ ಒಂದು ವೆಹಿಕಲ್ ನಂಬರ್ ಆಗಿರ್ಬೋದು ಮತ್ತೆ ಮೊಬೈಲ್ ನಂಬರ್ ಆಗಿರ್ಬೋದು, ಟೋಟಲ್ ಕಾಂಬಿನೇಷನ್ ಸಿಕ್ಸ್ ತಗೊಂಡಾಗ ತುಂಬಾ ಶುಭ ಶುಭವಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ವೃಷಭ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಓವರ್ ಆಲ್ ಆಗಿ ಏನು ಈ ನಾವು ಹೇಳಿದ್ವಲ್ಲ ಎಂಬತ್ತು ಪ್ರತಿಶತ ಶುಭವಾಗಿರುವಂಥದ್ದು, ಇಪ್ಪತ್ತು ಪ್ರಶಿ ಪ್ರತಿಶತ ಸ್ವಲ್ಪ ಅಶುಭ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ಅಶುಭತ್ವ ಕಮ್ಮಿ ಮಾಡೋದಕ್ಕೆ ಪ್ರತಿ ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ಪ್ರತಿ ಒಂದು ಇದ್ರ ದಿನ ಅಂದ್ರೆ ಲೈಕ್ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಶುಕ್ರನಿಗೆ ಸಂಬಂಧಿತವಾಗಿರುವಂತ ದೇವಸ್ಥಾನ ಲಕ್ಷ್ಮೀ ನರಸಿಂಹ ಸ್ವಾಮಿ ಆಗಿರ್ಬೋದು ಅಥವಾ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ಬೋದು. ಯಾವುದೇ ಊರಲ್ಲಿ ನಿಮ್ಮ ನಿಮ್ಮ ಊರಲ್ಲಿ ಆ ಪರ್ಟಿಕ್ಯುಲರ್ ದೇವಸ್ಥಾನ ಇಲ್ಲ ಅಂತಂದ್ರೆ ಎಲ್ಲಿ ನವಗ್ರಹಗಳ ಅಥವಾ ಎಲ್ಲಾ ದೇವಸ್ಥಾನದಲ್ಲೂ ಸ್ಥಿತವಾಗಿರುತ್ತೆ. ಅಲ್ಲಿ ಶುಕ್ರ ಗ್ರಹದ ಮುಂದೆ ಅವರೆಕಾಳನ್ನ ಕಾಲ್ ಕೆಜಿ ಅರ್ಧ ಕೆಜಿ ಅವರೆಕಾಳನ್ನ ಶುಕ್ರ ಗ್ರಹದ ಮುಂದೆ ಇಟ್ಟು ಮೂರು ಪ್ರದಕ್ಷಿಣೆ ಮಾಡಿ ಓಂ ಶುಂ ಶುಕ್ರಾಯ ನಮಃ ಅಂತ ಜಪ ಮಾಡಿದ್ರೆ ಈ ಮಾಸದಲ್ಲಿ ಏನು ಅಶುಭತ್ವ ಇರುತ್ತೋ ಇವರಿಗೆ ಅದರಿಂದ ಶುಭದ ಪರಿವರ್ತನೆ ಆಗುತ್ತೆ. ಮತ್ತೆ ಹೆಚ್ಚು ಹೆಚ್ಚು ಇವರಿಗೆ ಏನು ಪಾಸಿಟಿವ್ ಬೂಸ್ಟ್ ಆಗೋದಕ್ಕೆ ಪ್ರತಿಯೊಂದು ಪರಿಹಾರಗಳು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಒಂದು ಒಂದು ಟಾನಿಕ್ ತರ ಬೂಸ್ಟ್ ತರ ಕೆಲಸ ಮಾಡುತ್ತೆ. ಅದರಿಂದ ಅದರಿಂದ ಆ ಹೊರಗಡೆ ಆಚೆ ಬಂದು ಖುಷಿಯಾಗಿರೋದಕ್ಕೆ ಇದು ಬೂಸ್ಟ್ ಮಾಡುವಂತ ವಿಚಾರವಾಗಿದೆ ಅಮ್ಮ.
ಹ್ಮ್ ಹ್ಮ್ ಓಕೆ ಗುರುಜಿ, ನೀವು ಹೇಳಿದ್ರಿ ಶುಕ್ರ ಗ್ರಹದ ಮುಂದೆ ಅವರೇ ಕಾಳನ್ನ ಇಡ್ಬೇಕಾ ಅಥವಾ ಅವರೇ ಬೇಳೆನ ಇಡ್ಬೇಕಾ ಅಂತ?
ಅವರೇ ಕಾಳು ಬರುತ್ತೆ.
ಹಾ ಹಾ
ಆ ನವಗ್ರಹ ಧಾನ್ಯಗಳಲ್ಲಿ ಎಲ್ಲಾ ಬೇರೆ ಬೇರೆ, ಈಗ ನಾವು ಬುಧನ್ಗೆ ಹೆಸರು ಕಾಳು ಅಂತ ಹೇಳ್ತೀವಿ, ಆಮೇಲೆ ಗುರುಗೆ ಕಡಲೆ ಕಾಳನ್ನ ಅಂತ ಹೇಳ್ತೀವಿ, ಅವರೇ ಕಾಳು ಅಂತ ಬರುತ್ತೆ.
ಹೌದು.
ಸೊ ಅದನ್ನ ಗ್ರಂಥಿಗೆ ಅಂಗಡಿಯಲ್ಲಿ ಅವರೆಕಾಳು ಸಿಗುವಂಥದ್ದು ಅಥವಾ ಮನೆಯಲ್ಲಿ ಸಾಮಾನ್ಯವಾಗಿ ಅಡುಗೆಗೆ ಬಳಸುವಂಥದ್ದಾಗಿರ್ಬೇಕು. ಆ ವಿಚಾರದಲ್ಲಿ ನೋಡ್ತೀವಲ್ಲ, ಅದನ್ನ ಮನೆಯಿಂದಾದ್ರೂ ತಗೊಂಡು ಹೋಗ್ಬೋದು ಅಥವಾ ಅಂಗಡಿಯಿಂದಾದ್ರೂ ತಗೊಂಡೋಗಿ ಅದನ್ನ ಎಷ್ಟು ಇಡಬೇಕು ಅಂದ್ರೆ ಮುಷ್ಟಿ ಆಧಾರಿತವಾಗಿ ಅವ್ರಿಗೆ ಎಷ್ಟು ಮುಷ್ಟಿಯಲ್ಲಿ ಬರುತ್ತೋ ಅಥವಾ ಕಾಲ್ ಕೆ ಜಿ ಅರ್ಧ ಕೆ ಜಿ ಅವ್ರ ಶಕ್ತಿ ಅನುಸಾರವಾಗಿ ಇಟ್ಟು ಮೂರು ಪ್ರದಕ್ಷಿಣೆ ಹಾಕಿ ನಾವು ತಿಳಿಸಿರುವಂಥ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ಜಪ ಮಾಡಬೇಕು.
ಹ್ಮ್ ಓಕೆ ಗುರುಜಿ, ಈಗ ಮುಂದೆ ಅಂದ್ರೆ ಅವರು ಯಾವ ದಿಕ್ಕಿನ ಕಡೆ ಪ್ರಯಾಣವನ್ನ ಬೆಳೆಸಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ.
ಸೊ ಇಲ್ಲಿ ಅವರಿಗೆ ನೋಡಿ, ನಿಮ್ಮ ಒಂದು ವೃಷಭ ರಾಶಿಯವರಿಗೆ ಅತ್ಯಂತ ಹೆಚ್ಚು ಒಳ್ಳೇದಂದ್ರೆ ದಕ್ಷಿಣ ದಿಕ್ಕು ಅಂತ ಹೇಳ್ತೀವಿ, ಮತ್ತೆ ಪಶ್ಚಿಮ ದಿಕ್ಕು ಅಂತ ಹೇಳ್ತೀವಿ. ದಕ್ಷಿಣ ಪಶ್ಚಿಮದಲ್ಲಿ ಪ್ರಯಾಣ ಮಾಡ್ಬೋದು, ಕೆಲಸ ಕಾರ್ಯಗಳಲ್ಲಿ ಅದರಲ್ಲಿ ಮಾಡ್ಬೋದು. ನೀವು ದಿನನಿತ್ಯ ಕೆಲಸ ಮಾಡ್ತಿದ್ದೀರಾ, ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೀರಾ, ಆಫೀಸಲ್ಲಿ ಕೂತಿದ್ದೀರಾ, ಆಫೀಸಲ್ಲಿ ಡೆಸ್ಕ್ ಯಾವ ದಿಕ್ಕಲ್ಲಿದೆ ಅದು ಅವರಿಗೆ ಅಪ್ಲಿಕೇಬಲ್ ಅಲ್ಲ, ಬಟ್ ಮನೆಯಲ್ಲಿ ಅವರು ಸಾಮ್ರಾಜ್ಯ.
ಹ್ಮ್
ಸೊ ಆ ವಿಚಾರವಾಗಿ ಏನಾದ್ರೂ ಅವ್ರಿಗೆ ಕೆಲಸ ಮಾಡ್ಬೋದು. ಅಥವಾ ಅವರು ವ್ಯಾಪಾರಸ್ಥರಾಗಿದ್ರೆ ಆ ದಿಕ್ಕಿನ ಹತ್ರ ಡಿಫಾಲ್ಟ್ ಆಗಿ ಈ ಮಾಸ ಅಂತಲ್ಲ, ಡಿಫಾಲ್ಟ್ ಆಗಿ ವೃಷಭ ರಾಶಿಯವರಿಗೆ ಪಶ್ಚಿಮ ದಕ್ಷಿಣ ದಿಕ್ಕುಗಳು ಅತ್ಯಂತ ಶುಭ ಶುಭದಾಯಕವಾಗಿರುವಂಥದ್ದು.
ಹ್ಮ್ ಹ್ಮ್
ವ್ಯಾಪಾರ ವಹಿವಾಟು ವೃದ್ಧಿ ಮತ್ತು ಲಾಭದಲ್ಲಿ ಹೆಚ್ಚು ಯಥೇಚ್ಛವಾಗಿ ಆ ಉನ್ನತೋನ್ನತ ಅಭಿವೃದ್ಧಿಗೆ ಕಾರಕವಾಗಿರುವಂಥ ದಿಕ್ಕಾಗಿರುವಂಥದ್ದು.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಎಂಬತ್ತು ಪರ್ಸೆಂಟ್ ಶುಭವಾಗಿದ್ರೆ ಇನ್ನ ಇಪ್ಪತ್ತು ಪರ್ಸೆಂಟ್ ಅಶುಭತ್ವ ಇರುವಂತದ್ದು. ಆದ್ರೆ ಅದನ್ನ ಹೇಗೆ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಆ ಕ್ರಮವನ್ನ ಅನುಸರಿಸ್ತಾ ಹೋಗಿ ಆ ಅಶುಭತ್ವವನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳಿ ತಿಳಿಸ್ತಾ ಗುರೂಜಿ ಇಷ್ಟೊತ್ತವರೆಗೂ ಕೂಡ ನಮ್ ಜೊತೆ ಇದ್ದು ಆ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳ ಜೊತೆಗೆ ಏಪ್ರಿಲ್ ತಿಂಗಳ ವೃಷಭ ರಾಶಿಯ ಭವಿಷ್ಯದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಎಸ್ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.